ಅವ್ರು ಹಾಡ್ತಿದ್ರು, ಅವ್ರಿಗೊಂದು ಪಕ್ಕವಾದ್ಯ ನುಡಿಸ್ತಾ ಇದ್ರು ಒಬ್ರು, ಪಕ್ಕವಾದ್ಯ ನುಡಿಸ್ತಾ ಇದ್ರು ಒಬ್ರು.
ಕಮಾನ್.
ನಾನು ಕೂತ್ಕೊಂಡು ನಿರೂಪಣೆ ಮಾಡ್ತಿದ್ದೆ. ಅದು ಯಾವ ಗಳಿಗೆ ಲವ್ ಮಾಡಿದ್ರೋ ಗೊತ್ತೇ ಆಗ್ಲಿಲ್ಲ ಅಪ್ಪ ನಂಗೆ, ಹಂಗೆ ಲವ್ ಆಗೋಯ್ತು. ಅವಾಗ ಮಾತಾಡ್ತಿದ್ರಲ್ಲ ಸವಿತಾ ಗಣೇಶ್ ಪ್ರಸಾದ್ ಅಂತ. ಗಣೇಶ್ ಪ್ರಸಾದ್ ಒಬ್ಬ ಅದ್ಭುತವಾದಂಥ ವಾದ್ಯ ಕಲಾವಿದ, ಕೀಬೋರ್ಡನ್ನ ರಿದಮ್ ಪ್ಯಾಡನ್ನ ಅದ್ಭುತವಾಗಿ ನುಡಿಸುವಂಥ ಒಬ್ಬ ಕಲಾವಿದ, ಕೀಬೋರ್ಡ್ ನುಡಿಸುವಂಥ ಅದ್ಭುತ ಕಲಾವಿದ.
ಕೀಬೋರ್ಡ್.
ಈ ಲವ್ ಸ್ಟೋರಿ ಹೇಳಿ ನಮಗೆ. ಈಗ ನನ್ಗೆ ಯಾವತ್ತೂ ಕೇಳೇ ಇಲ್ಲ ಆ್ಯಕ್ಚುಲಿ. ನಾನು ಇಬ್ಬರನ್ನೂ ಮಾತಾಡಿಸ್ತೀನಿ, ಫ್ರಮ್ the day one ಇಂದ ಅವ್ರ ಜೊತೆ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಲವ್ ಎಲ್ಲ ಆಯ್ತು ಅಂತ ಗೊತ್ತಾಗ್ಲಿಲ್ಲ ನನಗೆ, ಅವ್ರ ಅಮ್ಮಂಗೂ ಗೊತ್ತಾಗಿಲ್ಲ.
ಏನು ಎಂತ
ಓ, ಇವತ್ತೇ ಸವಿತಕ್ಕನ ಲವ್ ಸ್ಟೋರಿ ನ್ಯೂಸೋ ನ್ಯೂಸುನಲ್ಲಿ ಹೇಳಮ್ಮ.
2000ದಲ್ಲಿ ಪರಿಚಯ ಗಣೇಶ್ ಪ್ರಸಾದ್ ಅವರು, ಆಯಿತಾ.
ಹಾ, ಆಯ್ತು.
ನಾನು ಜಸ್ಟ್ ಎಂಟ್ರಿ ಇನ್ನು ಫೀಲ್ಡ್ಗೆ, ಅಂದರೆ ಅಮ್ಮನ ಜೊತೆಲ್ಲ ಹಾಡ್ತಾ ಇದ್ದೆ ಅಷ್ಟೊತ್ತಿಗಾಗಲೇ.
ಹ್ಮ್
ಬಟ್ ಒಬ್ಬ ಪ್ರೊಫೆಷ್ನಲ್ ಸಿಂಗರ್ ಆಗಿ ನಾನು ಜಸ್ಟ್ ಎಂಟ್ರಿ, ಆಯಿತಾ.
ಹ್ಮ್ ಹ್ಮ್
2000 ನನ್ನ first Kannada culture department programme.
Okay,
ಅದಾದಮೇಲೆ ನಿಂಗೆ ಜ್ಞಾಪಕ ಇರ್ಬೋದು ಹರೀಶ್, ಯವನಿಕ ಪ್ರತಿ ಶುಕ್ರವಾರ ಪ್ರೋಗ್ರಾಮ್ ಮಾಡ್ತಾ ಇದ್ರಲ್ವಾ?
ಹೌದೌದು, ರಾಜ್ಯ ಯುವಕ ಕೇಂದ್ರ, ಕರೆಕ್ಟು.
ಎಸ್, ಆಯಿತಾ. ನಾವಿಬ್ಬರು ಪರಿಚಯ ಆಗಿದೆ ಅಲ್ಲಿಂದ.
ಹೌದು ಹೌದು.
ಸೊ ಅದು ನನ್ನ ಎರಡನೇ ಪ್ರೋಗ್ರಾಮು. ಹೀಗೆ ಪ್ರೋಗ್ರಾಮ್ಗಳು ಮಾಡ್ತಾ ಇದ್ದಾಗ
ನೀವು ಹಾಡ್ತಿದ್ರಿ, ಅವ್ರು ಕೀಬೋರ್ಡ್ ನುಡಿಸ್ತಿದ್ರು.
ಅವ್ರಿನ್ನೂ ನುಡಿಸ್ತಿರಲ್ಲ, ಇರೋ ಇನ್ನೂ ಆ ಪಾಯಿಂಟ್ಗೆ ಬಂದಿಲ್ಲ ನಾನು, ಆಯಿತಾ.
ಹಾ, ಓಕೆ, ಹಾ ಸರಿ, ಹಾ ಆಯ್ತು.
ಶುರು ಮಾಡಿದ್ದೀನಲ್ಲ ಆ ಒಂದು ದಿನಗಳ 2000 ತುಂಬ ಚೆನ್ನಾಗಿ ಜ್ಞಾಪಕ ಇದೆ.
ಹಾ ಹಾ
ಒಂದು ನಾಟಕಕ್ಕೆ ನನಗೆ ಹಾಡೋಕ್ಕೆ ಅಂತ ಕರೀತಾರೆ, ಆಯಿತಾ.
ಹ್ಮ್ ಹ್ಮ್
ಬಣ್ಣ ಬಣ್ಣದ ಕನಸುಗಳು. ಇವತ್ತು ಮುನಿರಾಜು ಅಂತ ವಿಲನ್ ಕ್ಯಾರೆಕ್ಟರ್ ಮಾಡ್ತಾರೆ ಗೊತ್ತಾ, ಮುನಿ ಅಂತ ನಾವೇನು ಕರಿತೀವಿ.
ಹೌದು ಹೌದು, ಗೊತ್ತು ಗೊತ್ತು, ಹೌದು, ಹಾ ಗೊತ್ತು, ಬನ್ನಿ, ಹೌದು
ಅವರು ಆ್ಯಕ್ಚುಲಿ ವಿಜಯ ಕಾಲೇಜಲ್ಲಿ ಲ್ಯಾಬ್ ಇದಾಗಿ ವರ್ಕ್ ಮಾಡ್ತಿದ್ರು, ಆಯಿತಾ.
ಹೌದು, ಕರೆಕ್ಟು.
ನಾನು ವಿಜಯ ಕಾಲೇಜಲ್ಲಿ ಓದಿದ್ದು.
ಹಾ ಹಾ ಹ್ಮ್
ಸೊ ಅಲ್ಲಿಂದ ನಂಗೆ ಪರಿಚಯ ಆಯಿತು. ಬಟ್ ನಂಗೆ ಬೇರೆ ಕಡೆಯಿಂದ ಬಂದಿದ್ದು. ಆ ನಾಟಕಕ್ಕೆ ಹಾಡಬೇಕು, ಜೊತೆ ಆ್ಯಕ್ಟ್ ಮಾಡಬೇಕು ಅಂತ. ಏನು ಆ್ಯಕ್ಟ್ ಮಾಡಬೇಕು ಅಂದ್ರೆ ಸಣ್ಣ ಪುಟ್ಟ ರೋಲಲ್ಲ, ಅವ್ರ ಜೊತೆ ಹೀರೋಯಿನ್ ಆ್ಯಕ್ಟ್ ಮಾಡಬೇಕಾಗಿತ್ತು ನಾನು. ನನಗೆ ನಗು, ನನಗೆ ಯಾಕಪ್ಪ ಆ್ಯಕ್ಟ್ ಮಾಡಿಸ್ತೀರಾ, ನನಗೆ ಹಾಡ್ಸ್ರಪ್ಪ ಅಂತ ಹೇಳಿದ್ರೆ, ಆಯಿತು ಮೇಡಮ್ ನೀವು ಹಾಡೋ ಜೊತೆಲ್ಲ ಆ್ಯಕ್ಟ್ ಮಾಡಿ ಮೇಡಮ್, ಆಯಿತು ಓಕೆ. ಅಲ್ಲಿ ನೋಡಿ ಗಣೇಶ್ ಪ್ರಸಾದ್ ಅವರು ಮ್ಯೂಸಿಕ್ ಕೊಡೋಕೆ ಬಂದರು.
ಹಾ
ಅಲ್ಲೇ ಫಸ್ಟ್ ಭೇಟಿ, ನನ್ನ ಅವರ ಭೇಟಿ ಆಯಿತಾ.
ಹ್ಮ್ ಹ್ಮ್
ಆ ನಾಟಕಕ್ಕೆ ನಾನು ಏನು ಅವರು ಮ್ಯೂಸಿಕ್ ಎಲ್ಲ ಕೊಟ್ಟರು, ಆ ನಾಟಕ ಎಲ್ಲ ಆಯಿತು, ಆ್ಯಕ್ಟ್ ಮಾಡಿದ್ದಾಯಿತು. ಅಲ್ಲಿಂದ ಜರ್ನಿ ಶುರು ಆಯಿತು. ಅವರು ನನ್ನ ಪ್ರೋಗ್ರಾಮ್ಗಳು ಕರೆಯೋಕ್ಕೆ ಶುರು ಮಾಡಿದ್ರು.
ಹ್ಮ್
ಆ್ಯಕ್ಚುಲಿ ಆಗ ನಾನು ಫಿಲಮಿಟ್ಸ್ ಕೂಡ ಹಾಡ್ತಾ ಇದ್ದೆ.
ಹೌದು,
ಇವತ್ತಿಗೂ ಹಾಡ್ತೀನಿ, ಹಾಡಲ್ಲ ಅಂತಲ್ಲ. ಬಟ್ ನಾನು ಹೇಳಿದಲ್ಲ, ನನ್ನ ವಾಯ್ಸಿಗೆ ಸೂಟ್ ಆಗೋದು ಈಗ ರೇಷ್ಮಾ ಇರ್ಬೋದು, ಈಳಾ ಅರುಣ್ ಇರ್ಬೋದು, ಆ ಥರ ಹಾಡುಗಳನ್ನೇ ತೊಗೊಂಡು ನಾನು ಹಾಡೋದು.
ಕರೆಕ್ಟು. ಹ್ಮ್ ಹ್ಮ್
ಓಕೆ, ಮೊನ್ನೆ ರೀಸೆಂಟು ಕೂಡ ಹಾಡಿದೆ, ಈ ಲಂಬಿ ಜುದಾಯಿ, ಅವೆಲ್ಲ ತುಂಬ ಫೇವ್ರೆಟ್ ಸಾಂಗ್ಸ್ ನನಗೆ. ಸೊ ಅಲ್ಲಿ ಅವರು ರೆಗ್ಯುಲರ್ ಆಗಿ ನನ್ನ ಪ್ರೋಗ್ರಾಮ್ ಕಡೆ ಕರೆಯೋಕ್ಕೆ ಶುರು ಮಾಡಿದ್ರು. ಒಳ್ಳೆ ಏನ್ರಿ ಎಷ್ಟು ಚೆನ್ನಾಗಿ ಹಾಡ್ತೀರಾ, ಪ್ರೋಗ್ರಾಮ್ಸ್ ಬನ್ನಿ ಹಾಗೆ ಹೀಗೆ ಅಂತ. ಸೊ ಹಿಂಗೆ ಪ್ರೋಗ್ರಾಮ್ಗಳು ಅಲ್ಲಿ ಇಲ್ಲಿ ಎಲ್ಲ ಕರೀತಾರೆ, ಹೋಗಿ ಹಾಡ್ತಿದ್ದೆ. ನನಗೆ ಕೀಬೋರ್ಡ್ ಕಲಿಬೇಕು ಅಂತ ಆಸೆ ಆಯಿತು.
ಅದು ಯಾವಾಗಿಂದ?
ಅದೇ ಇವ್ರು ಪರಿಚಯ ಆದಾಗ್ಲಿಂದಾನೆ, ಆಯಿತಾ.
ಓ ಹಂಗೆ, ಹಾ ಓಕೆ.
ಕೀಬೋರ್ಡ್ ಕಲಿಯೋಕೆ ಹೋದ, ಕೀಬೋರ್ಡ್ ಕಲೀಲಿಲ್ಲ, ಮದುವೆ ಆಯಿತು.
ಅದಕ್ಕೆ ಕೇಳಿದ್ದು, ನಾನೇ ಇದ್ದೆ, ಅದು ಯಾವಾಗ ಲವ್ ಮಾಡಿದ್ರು ಇಬ್ರು ಅಂತ ಗೊತ್ತೇ ಆಗ್ಲಿಲ್ಲ. ಆಮೇಲೆ ನೋಡಿದ್ರೆ ಇಬ್ರು ಮದುವೆ ಆಗ್ತಾ ಇದಾರೆ. ಓಕೆ, ಸುಮ್ಮನಾದೆ.
ಸೊ 2000 ಪರಿಚಯ ಆಗಿದ್ದು. ಅವರು 2001ರಲ್ಲಿ ಕೇಳಿದ್ರು.
ಹ್ಮ್
ಅವ್ರಿಗೂ ಏನು ಹೇಳಿದ್ರೆ, ಕಲಾವಿದನೇ ಮದುವೆ ಆಗಬೇಕು ಅಂತ ತುಂಬ ಆಸೆ ಇತ್ತು.
ಹ್ಮ್
ನಿಜ ಹೇಳಬೇಕು, ನಾವೇನೊಂದು ಮರ ಸುತ್ತಲಿಲ್ಲ, ಒಂದು ಫಿಲಮ್ಗೆ ಹೋಗಲಿಲ್ಲ, ಬರೀ ಹೋಟ್ಲಲ್ಲಿ ಹೋಗಿ ಊಟ ಮಾಡ್ತಿದ್ವಿ ಅಲ್ಲಿ ಇಲ್ಲಿ ಅಷ್ಟೇ.
ಬರೀ ಪ್ರೋಗ್ರಾಮ್ಗೆ ಹೋಗ್ತಿದ್ರು ಇಬ್ರು.
ಆಯಿತಾ? ಬರೀ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ವಿ, ಬರ್ತಿದ್ವಿ. ಆಮೇಲೆ ಮನೇಲಿ ಹೇಳಿದಾಗ ಅಮ್ಮ ಗೊತ್ತಲ್ಲ, ಸರಿಯಾಗಿ ಇಟ್ಕೊಂಡು ಬಾರಿಸಿದ್ರು, ಆಯಿತಾ, ಹಂಗೆ ಹಿಂಗೆ ಅಂತ.
ಮಜಾ ಇದೆ ಇದು.
ಸೊ ಆಮೇಲೆ ನಾನು ಹೇಳಿದೆ, ಅಮ್ಮ ನೋಡಮ್ಮ, ನಾನೇನು ಓಡೋಗ್ತಿಲ್ಲ, ಏನು ಮಾಡ್ತಿಲ್ಲ, ನನಗೂ ಮ್ಯೂಸಿಕ್ಕಲ್ಲೇ ಯಾರು ನನಗೆ ಸಪೋರ್ಟ್ ಕೊಡೋರು, ಮ್ಯೂಸಿಕ್ನ ಬೆಳೆಸೋರು ಬೇಕು ಅಂತ ಹೇಳಿದಾಗ ಕೊನೆಗೆ ನನ್ನ ಹಠಕ್ಕೆ ಅಮ್ಮ ಸೋತು ತುಂಬ ಜೋರಾಗಿ ಮದುವೆ ಮಾಡಿಕೊಟ್ರು. ಇಸ್ಕಾನಲ್ಲೇ ಜೋರು ಮದುವೆ ಆಯಿತು.
ಜೈ ನೀಲಾಂಬಿಕೆ ಅಮ್ಮ.
ಅದು ನಿಜವಾಗ್ಲೂ ಅಮ್ಮ is really great, ಆಯಿತಾ.
ಇವರಿಬ್ರು ಕಾಂಬಿನೇಷನ್ ಹೇಗಿದೆ ಅಂದ್ರೆ, ಸವಿತಕ್ಕನ ವಾಯ್ಸು ದೊಡ್ಡದಾಗಿ ಜಗತ್ತಿಗೆಲ್ಲ ಕೇಳುತ್ತೆ, ಗಣೇಶ್ ಪ್ರಸಾದ್ ವಾಯ್ಸು ಪಕ್ಕದಲ್ಲಿರೋರ್ಗೂ ಕೇಳಿಸಲ್ಲ.
ಏನಿಲ್ಲ, ಮನೇಲಿ ಜಗಳ ಮಾಡ್ರೆ ಹೆಂಗಿರುತ್ತೆ ಗೊತ್ತಾ, ನನ್ಕಿನ್ನ ಜೋರು ಅವ್ರದೇ ವಾಯ್ಸ್ ಇದೆ, ಓ ಅಂತ sharp voice. Is a very good singer, ತುಂಬ ಚೆನ್ನಾಗಿ ಹಾಡ್ತಾರೆ.
ಬಟ್ ಹೊರಗಡೆ ಅಂತೂ ಸೈಲೆಂಟ್.
ಹಾಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳಲ್ಲ ಗಂಡಸ್ರೆಲ್ಲ.
ಓ ಹಂಗ? ಬಟ್ ನಮ್ಗೆ ಗೊತ್ತಾದ ಹಂಗ ಮನೆಯೊಳಗೆ ಗೊತ್ತಿಲ್ಲಪ್ಪ, ನಾಲ್ಕು ಗೋಡೆ ಮಧ್ಯೆ. ಬಟ್ ನಿಮ್ಮಿಬ್ರು ಜುಗಲ್ಬಂದಿ ಚೆನ್ನಾಗಿದೆ.
ಯಾ, ಹ್ಞೂ,
ಮತ್ತೆ ಅವರ ಮಕ್ಕಳಿದಾರಲ್ಲ, ಮಗ ಅದ್ಭುತವಾದಂಥ ಹಾಡುಗಾರ, ಮಗನನ್ನು ಹಾಗೆ ರೆಡಿ ಮಾಡಿದ್ದಾರೆ.
ಹೌದು. ಯಾ, ಆ್ಯಂಡ್ ಅವನಿಗೆ ಅಷ್ಟು ಇಂಟ್ರೆಸ್ಟ್ ಹರೀಶ್. ನಿಜ ಹೇಳ್ಬೇಕಂದ್ರೆ ಅವನು ಫಸ್ಟ್ ವೇದಿಕೆಯಲ್ಲಿ ಹಾಡಿದಾಗ 4 ವರ್ಷ ಅವನಿಗೆ, ದೊಡ್ಡವನು, ಆಯಿತಾ, ಆ ಬಸಂತ್ 4 ವರ್ಷ.
ಓ
ನಮಗೆ ಎಷ್ಟು ಶಾಕ್ ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ ಅವಾಗಿನ್ನೂ ನಾನು ಆರ್ಕೆಸ್ಟ್ರಾ ಕೂಡ ಹಾಡ್ತಿದ್ದೆ ಆ ಟೈಮಲ್ಲಿ. ಈಗ ಅವನಾಗಲೇ 21 ಇಯರ್ಸ್ ಬರ್ತಾ ಇದ್ದಾನೆ ಜುಲೈಗೆ.
21 ವರ್ಷ ಮಗನ್ಗೆ. ಚಿಕ್ಕ ಮಗನ್ಗೆ
ಚಿಕ್ಕವನಿಗೆ ಈಗ 13 ವರ್ಷ.
13 ವರ್ಷ.
ಓಕೆ, ಅವನು ಫಸ್ಟ್ ಟೈಮು ನಾವು ಹಿಂಗೆ ಹಾಡ್ತಾ ಇದ್ವಿ, ಪ್ರಾಕ್ಟೀಸ್ ನಡೀತಾ ಇತ್ತು ಮನೇಲಿ, ಒಂದು ಆರ್ಕೆಸ್ಟ್ರಾ ಪ್ರಾಕ್ಟೀಸ್ ನಡೀತಾ ಇತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಗಣೇಶ್ದು ಅವಾಗ ಸಿಕ್ಕಾಪಟ್ಟೆ ಫೇಮಸ್ ಗೋಲ್ಡನ್ ಸ್ಟಾರ್ ಗಣೇಶ್ದು ಮಿಂಚಾಗಿ ನೀನು ಬರಲ್ಲ ಅದು.
ಓಕೆ. ನೀನು ಬರ.
ಅವನು ನಾವೆಲ್ಲ ಒಂದು ಟೀ ಬ್ರೇಕ್ ತೊಗೊಂಡ್ವಿ, ಇವನು ಸುಮ್ಮನೆ ಗುನುಗ್ತಾ ಇದ್ದ. ಅವಾಗ ನಮ್ಮ ಜೊತೆ ಇದ್ದ ಸಿಂಗರು, ಏ ಸುಮ್ಮನೆ ಹಾಡು ಬಸಂತ್ ನೋಡೋಣ ಹೆಂಗೆ ಹಾಡ್ತೀಯ. ಟ್ರ್ಯಾಕ್ ಹಾಕಿದ್ರೆ you don't believe, ಆ ಶ್ರುತಿಗೆ ಆ ತಾಳಕ್ಕೆ ತೊದಲ್ತಾ ಇದ್ದ.
ಹ್ಮ್.
ಸಾಹಿತ್ಯ ಸ್ಪಷ್ಟತೆ ಇರಲಿಲ್ಲ, but he sang so well ಅಂತ ಹೇಳಿದಾಗ ನಂಗೆ ಅವಾಗಲೇ ಅನಿಸ್ತು, ಏ ಈ ಹುಡುಗ ಏನೋ ಆಗ್ತಾನಲ್ಲ ಅಂತ ಅನ್ಸ್ಬಿಡ್ತು. ಅವತ್ತು ಶುರುವಾದ ಜರ್ನಿ ಇವತ್ತಿಗೆ ಅವನಿಗೆ ಎಷ್ಟು ಆಸಕ್ತಿ ಇದೆ ಅಂತ ಹೇಳಿದ್ರೆ ಸಂಗೀತದಲ್ಲಿ ನಾವೇನು ಹಾಕೋದು ಬೇಡ. 5ನೇ ಕ್ಲಾಸ್ 6ನೇ ಕ್ಲಾಸ್ ನಾನು ಅವನ್ನ ಒಡೆದು ಒಡೆದು ಎಬ್ಬಿಸಿ ಕೂರಿಸಿ ಇಲ್ಲೆಲ್ಲ ಗಿಲ್ತಿದ್ದೆ, ಹಾಡೋ ಹಾಡೋ ಅಂದರೆ ಬರೀ ಅಕಾರ ಪ್ರಾಕ್ಟೀಸ್ ಮಾಡು, ಓಂಕಾರ ಪ್ರಾಕ್ಟೀಸ್ ಮಾಡು. ಬೆಳಗಿನ ಜಾವ ಎಬ್ಬರಿಸ್ಬಿಡ್ತಿದ್ದೆ 5 ಗಂಟೆಗೆ, ಆಯಿತಾ?
ಓ
You don't believe, ಹಂಗೆ ಅವನ್ನ ಕೂರಿಸ್ತಾ ಇದ್ದೆ. ಅಂಥ ವಾಯ್ಸ್ ಇದ್ದ ಹುಡುಗ ಇವತ್ತು ನನ್ನನ್ನು ಎಬ್ಬರಿಸಮ್ಮ, ಇದೊಳಮ್ಮ ರೆಡಿ ಪ್ರಾಕ್ಟೀಸ್ ಮಾಡೋಣ ಅಂತಾನೆ. I feel so proud of him. ಈಗ ಅವನು Stephen sir, Praveen Stephen sir student ಅವನು. Third year degree, filmy music degree ಮಾಡ್ತೀನಿ ಬ್ಯಾಚುಲರ್ಸು. ಜೊತೆಯಲ್ಲಿ ವೆಂಕಟೇಶ್ ಆಲ್ಕೋಡವರ ಶಿಷ್ಯ, ಹಿಂದೂಸ್ತಾನಿಲಿ ವಿದ್ವತ್ ಮಾಡ್ತಾ ಇದ್ದಾನೆ.
ಹಿಂದೂಸ್ತಾನಿ
ಜೊತೆಲಿ ನನ್ನ ಜೊತೆ ಪ್ರೋಗ್ರಾಮಲ್ಲಿ ಅವನಿಗೆ,
ಅಮ್ಮನ ಜೊತೆ ಪ್ರೋಗ್ರಾಮ್ ಎಲ್ಲ ಹಾಡ್ತಾನೆ, ಅದ್ಭುತವಾಗಿ ಸಾಥ್ ಕೊಡ್ತಾನೆ.
yeah, is a very good singer. ಆಮೇಲೆ ಅವನಿಗೆ I don't want to be a singer, ನಾನು ಲೈಮ್ ಲೈಟಿಗೆ ಬರೋಕ್ಕೆ ಇಷ್ಟ ಇಲ್ಲಮ್ಮ, I want to be a very good musician, ನಂಗೆ ಪ್ರೋಗ್ರಾಮರ್ ಆಗಬೇಕು, ತುಂಬ ಒಳ್ಳೆ ಮ್ಯೂಸಿಕ್ ಇದಾಗಬೇಕು. ಹಿ ಪ್ಲೇಸ್ ಪಿಯಾನೋ ಪ್ಲೇ ಮಾಡ್ತಾನೆ, ಕಲಿತಾ ಇದ್ದಾನೆ, ಎಲ್ಲವೂ ಅವನು ಇದರಲ್ಲಿ ಬರ್ತಾ ಇದೆ ಆ ಜರ್ನಿಲಿ.
ಹ್ಮ್
ಟ್ರಿನಿಟಿ ಎಕ್ಸಾಮ್ಸ್ ತೊಗೊಂಡಿದ್ದಾನೆ, ಎಲ್ಲ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಆ್ಯಂಡ್ ಅವನಿಗೆ ಗೊತ್ತು ಅವ್ನ ಗುರಿ ಏನು ಅಂತ. So I am very happy in that really. ಅಂದರೆ ನಾವೇನು ಇವಾಗ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಅವ್ನು 10th ಆಗಿದ ತಕ್ಷಣ ಮ್ಯೂಸಿಕ್ ಸೇರ್ಕೊಂಡ್ಬಿಡ್ತೀನಿ, ಇದಕ್ಕೆ ಸೇರ್ಕೊಳ್ತೀನಿ ಅನ್ಕೊಳ್ತೀನಿ. ನನಗೆ ಇಲ್ಲಪ್ಪ, ಅಟ್ಲೀಸ್ಟ್ ಸೆಕೆಂಡ್ PUC ಮಾಡೋ, ಅದಾದಮೇಲೆ ಯಾಕಂದರೆ ಹೇಳೋಕ್ಕಾಗಲ್ಲ, ಮನ್ಸು ಚೇಂಜ್ ಆಗ್ಬೋದೇನೋ. Because ಸಿ, ನಮಗೆಲ್ಲ ಅವಾಗೆಲ್ಲ ನನಗೆ ಆರ್ಟ್ಸಿಗೆ ಸೇರಿಸಿದ್ರೆ ಸೇರಿಸ್ಲಿಲ್ಲ, ಹೋಗಿ ಸೈನ್ಸಿಗೆ ಹಾಕ್ಬಿಟ್ರು.
ಹ್ಮ್.
ನಂಗೆ ತಲೆಗೆ ಹತ್ತೋದಿಲ್ಲ, ಮ್ಯಾಥ್ಸು ಬರೋದಿಲ್ಲ, ಫಿಸಿಕ್ಕು ಎಲ್ಲ ಕಣ್ಕಳು ಹಿಂಗೆ ಡ್ಯಾನ್ಸ್ ಆಡ್ತಾ ಇದ್ವು ಎಲ್ಲ. ನಿಜ ಹೇಳ್ಬೇಕು, ಹೌದು, ಅದೊಂದು ಹೇಳ್ತೀನಿ, ಆ ಸಿಚುವೇಶನ್ ಇದೆ ಹೇಳ್ತೀನಿ ನಾನು ನಿಮಗೆ, ಆಯಿತಾ? ಸೊ ಇವನು ಆಸೆ ಪಟ್ಟು ನಾನು ಹೇಳಿದೆ, ಹೌದಲ್ಲ, ನಾನಾಗಿದ್ದು ಇವನು ಆಗಬಾರ್ದು, ಇವ್ನಿಗೆ ಏನು ಇಷ್ಟ ಇದೆಯೋ let him do it from here only ಅಲ್ವಾ? ಅವ್ನು ಸೆಕೆಂಡ್ PUC ಆಗಿದ ತಕ್ಷಣ, 10th second PUC ಎರಡೂ ಟ್ಯೂಷನ್ ಇಲ್ಲ, ಎಲ್ಲವೂ ಹೈ ಫಸ್ಟ್ ಕ್ಲಾಸ್. ಅದೇ ಹೇಳ್ದೆ, ಅಮ್ಮ ನಾನು ಡಿಗ್ರಿನೂ ಮಾಡ್ತೀನಿ ಬೇಕಿದ್ರೆ, ಅದನ್ನೂ ಹೈ ಫಸ್ಟ್ ಕ್ಲಾಸ್ ಮಾಡ್ತೀನಿ, ನಾನು ಎಲ್ಲೋ ಹೋಗಿ ಎಲ್ಲೋ ಕೆಲಸ ಮಾಡಲ್ಲಮ್ಮ, ಪ್ಲೀಸ್ ನನಗೆ ಮ್ಯೂಸಿಕಲ್ಲೇ ಇದು ಮಾಡಿ ಅಂತ.
ಓ
ಆಯಿತು ಅಂತೇಳಿ ಅವಾಗ ಒಂದು ಜರ್ನಿ ತಿರ್ಗಾ I mean ಇದು ಶುರು ಆಗಿದ್ದು. So is doing his bachelors in the film music degree. Is a pet student for Praveen Dutt Stephen sir and also for Venkatesh Alkod sir.
oh ಕ್ಯಾ ಬಾತ್ high.
So ನಾನು ಅದೇ ಹೇಳ್ದೆ, ಅವತ್ತು ಒಂದೇ ಮಾತು ಹೇಳ್ದೆ, ನೋಡು, ಅಪ್ಪ ಅಮ್ಮ ಹಾಕಿದ್ದ ಆಲದ ಮರಕ್ಕೆ ಜೋತ್ ಬೀಳ್ಬೇಡ, ನಾನು ಫೋಕ್ ಸಿಂಗರು, ಅಪ್ಪ ಕೀಬೋರ್ಡ್ ಪ್ಲೇಯರು, ಅಥವಾ ನಾನು ಇಷ್ಟೆಲ್ಲ ಮಾಡಿ, you have to be your own.
Your own.
Basant ಅವ್ರ ತಾಯಿನ ಅನ್ಬೇಕು, ಆಯಿತಾ?
Wow.
ಹಂಗಾಗಬೇಕು ಹೊರತು ನನ್ನ ಮಗ ಅನ್ನೋದಲ್ಲ. ನಾನು ಹಂಗೆ ಗುರ್ತಿಸ್ಕೊಳಕ್ಕೆ ನಾನು ನಿನ್ನನ್ನು ಇಷ್ಟಪಡ್ತೀನಿ, you grow like that ಅಂತೇಳಿ. So he is doing like that. I am very proud of him. And ತುಂಬ ಒಳ್ಳೆ ಹುಡುಗ ಅಪ್ಪ. ಅಂದರೆ ಸಂಸ್ಕಾರ ಅನ್ನೋದು ಬಂದ್ಬಿಡುತ್ತೆ ಹರೀಶ್. ನಾನು ಅದನ್ನೇ ಹೇಳ್ತಿರ್ತೀನಿ ಎಲ್ಲಿ ಹೋದ್ರೂ, ಮಕ್ಕಳಿಗೆ ಬರೀ ಓದು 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 ಅಂತ ಹೇಳ್ತಾ ಇರಬೇಡಿ. ಆ ಓದಿನ ಜೊತೆಯಲ್ಲಿ ಅವ್ರಿಗೆ ಏನು ಇಷ್ಟ ಇದೆ ಅಂತ ತಿಳ್ಕೊಳ್ಳಿ. ನೀವು ನಿಮಗೆ ಇಷ್ಟ ಇರೋದನ್ನ ಅವ್ರನ್ನ ಕಲಿಸ್ಬೇಡಿ, ಅವ್ರಿಗೇನು ಇಷ್ಟ ಇದೆ ಅಂತ ಫಸ್ಟ್ ತಿಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ನನ್ನ ಹತ್ರ ಬರ್ತಾರೆ ಎಷ್ಟೋ ಜನ, ಅವ್ರಿಗೆ ಇಂಟ್ರೆಸ್ಟೇ ಇರಲ್ಲ ಸಂಗೀತ ಕಲಿಯೋಕ್ಕೆ ಅಥವಾ ಇನ್ನೇನೋ ಇನ್ಸ್ಟ್ರೂಮೆಂಟ್ ಕಲಿಯೋಕ್ಕೆ ಅಂತ ಬಂದಾಗ ಆ ಮಕ್ಳಿಗೆ ಇಂಟ್ರೆಸ್ಟ್ ಇರಲ್ಲ, ಬೇರೆ ಏನೋ ಇಂಟ್ರೆಸ್ಟ್ ಇರುತ್ತೆ ಆ ಮಕ್ಕಳಿಗೆ, ಅದನ್ನು ತಿಳ್ಕೊಂಡು ಹಾಕಿ ಅಂತ ಹೇಳ್ತಿರ್ತೀನಿ ಅಲ್ವಾ? And everybody has something inner talent, ಅದನ್ನು ನಾವು ಹೊರ ತೆಗಿಬೇಕು. ಸಮ್ ಮೇ ಬಿ ಕವಿತೆ ಚೆನ್ನಾಗಿ ಬರಿಬೋದು, ಪೇಂಟಿಂಗ್ ಚೆನ್ನಾಗಿ ಮಾಡ್ಬೋದು, ಸ್ಪೋರ್ಟ್ಸಲ್ಲಿ ಚೆನ್ನಾಗಿರ್ಬೋದು, ಡ್ಯಾನ್ಸ್ ಚೆನ್ನಾಗಿ ಮಾಡ್ಬೋದು. ನಾನು ಅದೇ ಹೇಳಿದೆ, ನೀನು ನೂರಲ್ಲಿ ಒಬ್ಬ ಆಗಬಾರ್ದಪ್ಪ, you should be one and only ಅಂತಲೇ ಇರಬೇಕು ಯಾವಾಗಲೂ. ನಿನ್ನ ಅದೇ ಇರ್ಬೇಕು ನಿನ್ನ ಏಮು. ಅದಕ್ಕಿಂತ ಎಲ್ಲ ಒಂದು 99.999% ಬರ್ತೀಯಾ, ತಲೆ ಕೆಡ್ಸ್ಕೊಬೇಡ ಅವಾಗ. ಬಟ್ ಏಮ್ ಫಾರ್ 100% ಅಷ್ಟೇ ಯಾವಾಗಲೂ.
ಈಗಂತೂ ಮಕ್ಕಳಿಗೆ ಎಲ್ಲ ಥರದಲ್ಲೂ ಕೂಡ ಒಂದು ಕರಿಕ್ಯುಲರ್ ಆಕ್ಟಿವಿಟೀಸ್ ಇರಬೇಕು. ಅದು Bharatanatya ಆಗಲಿ, ಕಥಕ್ ಆಗಲಿ, ಅಥವಾ ಯಾವುದೇ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ ಆಗಲಿ, ಅದು ಎಕ್ಸ್ಟ್ರಾ ಇರಬೇಕು, ಅಥವಾ ಸ್ಪೋರ್ಟ್ಸಲ್ಲಿ ಇರಬೇಕು ಅಂತೆಲ್ಲ ಇದೆ.
Yeah, that's true, that's true.
ಟೆಲ್ ಮೀ,
ಹ್ಞೂ
ಯಾವುದೋ ಒಂದು ಇಂಗ್ಲೀಷ್ ಬ್ಯಾಂಡ್ ಬಂದರೆ ಜನ ಟಿಕೆಟ್ ಕೊಟ್ಟು ಯಾವುದೋ ಆ್ಯಪಲ್ಲಿ ಬುಕ್ ಮಾಡ್ಕೊಂಡೋಗಿ ನೋಡ್ತಾರೆ ಅನ್ಸುತ್ತಾ?
ಹ್ಞೂ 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 ಹ್ಞೂ
ಅಥವಾ ಆಗಬೇಕು ಅಂತ ಆಸೆನಾ ಜನಪದಕ್ಕೂ ಹಿಂಗಾಗಬೇಕು?
ಆಗಬೇಕು ಹರೀಶ್, ಆಗಬೇಕು. I am really ನಮ್ಗೆ ಇವಾಗ ನೋಡಿ, ಎಲ್ಲೋ ಮೀಡಿಯಲ್ಲಿ ಹಿಂಗೆ ಕಾಣಿಸ್ಕೊಂಡ ತಕ್ಷಣ ಓ ಅವ್ರು ಬಂದರು, ಮಣ್ಣು ಅವ್ರೇನು ಮಣ್ಣು ತಾಕೋದಕ್ಕೆ ಏನೂ ಇರೋದಿಲ್ಲ. ನಾವು ಇಷ್ಟು ವರ್ಷದಿಂದ ಎಷ್ಟು ಮಾಡಿರ್ತೀವಲ್ಲ, ನಮ್ಗೆ ಆ ಬೆಲೆ ಸಿಗೋದೇ ಇಲ್ವಲ್ಲಪ್ಪ. ಎಷ್ಟೋ ಕಡೆ ಎಷ್ಟೋ ಜಾಗಗಳಲ್ಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಉತ್ಸವಗಳಲ್ಲಿ ನಾವು ಅದನ್ನು ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಅದನ್ನು ಅಪೋಸ್ ಮಾಡ್ತಾ ಇದ್ದೀವಿ ಕೂಡ ಕಲಾವಿದರೆಲ್ಲ ನಾವು. ನಾನಂತೂ ಸೋಷಿಯಲ್ ಮೀಡಿಯಾಲಾಗಿರ್ಬೋದು, ಎಲ್ಲೆಲ್ಲಿ ನಂಗೆ ಅವಕಾಶಗಳು ಸಿಗುತ್ತೋ ಹೇಳ್ತಾನೆ ಇರ್ತೀನಿ. ಸಿ, ಈಗ ಮುಂಚೆ ಎಲ್ಲ ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂಡರ್ ಇದ್ದಾಗ ಎಲ್ಲ ಉತ್ಸವಗಳಿಗೂ ಎಲ್ಲ ಕಲಾವಿದರಿಗೂ ಸಿಗೋದು, ಆಯಿತಾ? ಆ ಒಂದು ಖುಷಿನೇ ಬೇರೆ ಹರೀಶ್. ನಿಜ ಹೇಳಬೇಕು ಅಂತ ಹೇಳಿದ್ರೆ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಸಂಗೀತ ಅಥವಾ ಹಿಂದೂಸ್ತಾನಿ ಸಂಗೀತ, ದಾಸರ ಪದ, ವಚನ ಗಾಯಕರು, ತತ್ವಪದ ಗಾಯಕರು, ಸೂಫಿ ಗಾಯಕರು, ಸುಗಮ ಸಂಗೀತ, ಜನಪದ ಎಲ್ರಿಗೂ ಸರಿಸಮನಾದ ಒಂದು ವೇದಿಕೆಗಳು ಸಿಗೋದು.
ಸುಗಮ ಸಂಗೀತ,
ರಂಗಗೀತೆ ಇರ್ಬೋದು, ನಾಟಕಗಳಿರ್ಬೋದು ಎಲ್ಲ. ಈಗ ಯಾವ ಮಟ್ಟಕ್ಕಾಗಿದೆ ಅಂತ ಹೇಳಿದ್ರೆ, ಯಾವ ವೇದಿಕೆ ತಗೊಳ್ಳಿ ನೀವು, ಯಾವ ಉತ್ಸವ ತಗೊಳ್ಳಿ, ಹಂಪಿ ಉತ್ಸವ, ಬೆಳವಡಿ ಉತ್ಸವ, ಕಿತ್ತೂರು ಉತ್ಸವ, ಮೈಸೂರು ಉತ್ಸವ, ಆನೆಗುಂದಿ ಉತ್ಸವ, ಮಡಿಕೇರಿ ಉತ್ಸವ, ಎನಿ ಉತ್ಸವ ಇನ್ that matter, ಎಲ್ಲವೂ ಪರಕೀಯ ಗಾಯಕರು ಬರ್ತಾರೆ, ಲಕ್ಷಾಂತರ ರೂಪಾಯಿ ದುಡ್ಡು ತಗೊಳ್ತಾರೆ, ಕೋಟ್ಯಾಂತರ ರೂಪಾಯಿ ದುಡ್ಡು ತಗೊಳ್ತಾರೆ, ಹೋಗ್ತಾರೆ.
ಆನೆಗೊಂದಿ,
ಸೊ ಇದು ಯಾವಾಗ ನಿಲ್ಲುತ್ತೆ? ಆಮೇಲೆ ನಮ್ಮಂಥ ಕಲಾವಿದರಿಗೆ, ಮೇಡಮ್ ನಿಮಗೂ ಕೊಡ್ತಾ ಇದ್ದೀನಿ ಮೇಡಮ್, 10 ನಿಮಿಷ ಮೇಡಮ್ ನಿಮ್ಮ ಟೈಮು. ನಾನು ಅಲ್ಲಿ ಹೋಗಿ ಹಲೋ ಅಂತ ಮೈಕ್ ಚೆಕ್ ಮಾಡ್ಕೊಳಕ್ಕೆ 10 ನಿಮಿಷ ಬೇಡವಾ ಹರೀಶ್?
ಒಂದು ಹಾಡು ಒಂಥರ ಬಿಸಿ ಆಗಕ್ಕೆ ಒಂದು ಹಾಡು ಬೇಕು, ಎರಡು ಹಾಡು ಬೇಕು.
ಜಸ್ಟ್ ಹರೀಶ್, ನೀವು ಹಂಪಿ ಉತ್ಸವ ನೀವು ಎಷ್ಟು ಸಲ ನೀವು ನಿರೂಪಣೆ ಮಾಡಿಲ್ಲ ಅಲ್ವಾ?
8. ಹಾಂ.
ಅವಾಗಿದ್ದ ನಿರೂಪಣೆಗೂ ಇವಾಗ ಮಾಡ್ತಿರೋ ನಿರೂಪಣೆಗೂ, ಅವಾಗಿದ್ದ ಕಾರ್ಯಕ್ರಮಗಳು ಇವಾಗಿರೋ ಕಾರ್ಯಕ್ರಮ ಎಷ್ಟು ಡಿಫ್ರೆನ್ಸ್. ನಾನು ಕಪ್ಪಣ ಸರ್ ಜೊತೆ ವರ್ಕ್ ಮಾಡಿದ್ದೀನಿ ಹಂಪಿ ಉತ್ಸವಕ್ಕೆ. ಆ ದಿನಗಳೆಲ್ಲ ನೆನ್ಸ್ಕೊಂಡ್ಬಿಟ್ರೆ ನಿಜವಾಗ್ಲೂ ನಿಜವಾಗ್ಲೂ ಬಹಳ ಬಹಳ ಬೇಜಾರಾಗುತ್ತೆ. ಅಂದರೆ ಯಾವ ಮಟ್ಟಕ್ಕೆ ಕಾರ್ಪೊರೇಟ್ ಆಗೋಗಿದೆ ಅಂದರೆ ಜನ ಅದಕ್ಕೆ ಹುಚ್ಚು ಬಿದ್ದು ಬೀಳ್ತಾರಲ್ಲಪ್ಪ, ಅದನ್ನೇ ಗ್ರೇಟ್ ಅಂದ್ಕೊಳ್ತಾರಲ್ಲಪ್ಪ, ನಮ್ಮ ನಿಜವಾದ ಒಂದು ಸತ್ವವನ್ನು ಇವರು ಕಂಡ್ಕೊಳ್ತಾನೆ ಇಲ್ವಲ್ಲ ಇವರೆಲ್ಲ ಅಂತ ಮಟ್ಟಕ್ಕೆ.
ಬಟ್ ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಇದೆಯಾ ಅಂದ್ರೆ ಯಾರೋ ಇವ್ರೇನ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದು, ಸವಿತಾ ಎಂಟ್ರಿ ಕೊಟ್ರು ಸವಿತಕ್ಕ, ಅವ್ರಿಗೆ ಬೆಚ್ಚ ಬೀಳಿಸಿ ಗುರು ಇದು ಗುರು ನಿಜವಾಗ್ಲು ಜನ ಹುಚ್ಚರಾಗ್ಬಿಟ್ರು ಅಂತ ವಾವ್ ಅನ್ಸಿರೋದು?
ಹ್ಞೂ ಹ್ಞೂ ತುಂಬ ಇದೆ, ತುಂಬ ಇದೆ. ಏನು ಗೊತ್ತಾ ಮೇಡಮ್, ನಮ್ಗೆ ಗೊತ್ತೇ ಇರಲ್ಲ ಮೇಡಮ್ ಹಿಂಗಿರುತ್ತೆ ಮೇಡಮ್, ನೀವು ಬಂದ ನಮ್ಗೆ ಅನ್ಸ್ಲೇ ಇಲ್ಲ ಮೇಡಮ್, ಇನ್ನು ಹೆಂಗಪ್ಪ ಅನ್ಸ್ಬೇಕು, ಇನ್ನು ಹೆಂಗಪ್ಪ ನಾನು ತೋರಿಸ್ಲಿ.
ಹಾಂ,
See, I have to prove only from my art ಅಷ್ಟೇ.
ಏನ್ ಅನ್ಕೊಂಡಿರ್ತಾರೆ ನಿಮ್ಮ ನೋಡಿದಾಗ ಅವರು?
ಅಣ್ಣ ನೋಡಿದ ತಕ್ಷಣ ಯಾವ ಜನಪದ ಆಡ್ತಾರೆ ಬಿಡ ಬರಲ್ಲ.
ಹಾಂ,
ಆಮೇಲೆ ಸವಿತಕ್ಕ ಅಂದ ತಕ್ಷಣ ಕೆಲವರಲ್ಲಿ ಏನು ಗೊತ್ತಾ, ಒಂದು 65-70 ವರ್ಷದ ಒಂದು ಲೇಡಿ ಬರ್ಬೋದು ಅಂತ ಅಂದ್ಕೊಂಡಿರ್ತಾರೆ ಆಯಿತಾ.
ಓ ಪಾಯಿಂಟ್, ಕರೆಕ್ಟ್
ನಾನು ಎಂಟ್ರಾಗ ಒಂದು ಇದಕ್ಕೆ, ನನ್ನ ವಾಯ್ಸ್ಗೆ, ನನ್ನ ಇದಕ್ಕೇನೆ ಎಲ್ಲರೂ ಓ ಮೈ ಗಾಡ್ ಅಂತ ಆ ಮಟ್ಟಕ್ಕೆ ತುಂಬ ಆಗೋಗಿದೆ ಹರೀಶ್. ಆ ವೇದಿಕೆಗಳು ಇದು ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಆಯಿತಾ. ಇಲ್ಲೂ ಆಗಿದೆ, ಅಮೆರಿಕದಲ್ಲೂ ಆಗಿದೆ. ನಾವೇನೋ ಅಂದ್ಕೊಂಡ್ವಿ, ಸಿ ಒಬ್ಬ ಒಂದ್ಸಲ ನೀನು ಹಾಡ್ಬೋದು, ಒಂದು ಇನ್ಫ್ಲುಯೆನ್ಸ್ ನೀನು ಒಂದ್ಸಲ ಹೋಗ್ಬೋದು, ನೀನು ನೆಕ್ಸ್ಟ್ ಟೈಮು ಹೋಗಬೇಕು, ನೆಕ್ಸ್ಟ್ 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 ಟೈಮು ಹೋಗಬೇಕು ಅಂತ ಹೇಳಿದ್ರೆ ನನ್ನಲ್ಲಿ ಏನಾದ್ರು ಇದ್ರೆ ಮಾತ್ರ ತಾನೇ ಕರೆಯೋಕ್ಕೆ ಸಾಧ್ಯ.
ಕರೆಕ್ಟು. ನಿಮ್ಮ ಟ್ಯಾಲೆಂಟೇ ಬೇಕು, ಕರೀತಾರೆ, ಕರೆಕ್ಟ್, ಹೌದು. ಅಥವಾ ಬೇರೆಲ್ಲ ಹೇಳ್ಬೇಕು, ಅವ್ರನ್ನ ಕರ್ಸಿ ಅವ್ರನ್ನ ಕರ್ಸಿ ಅಂತ ಹೇಳಲೇಬೇಕಲ್ಲ.
ಹೌದು. ಈಗ ನಾನು ಜುಲೈಗೆ ಬರ್ತಾ ಇದ್ದೀನಿ ಅಂತ ಗೊತ್ತಾಗಿ ಇನ್ನೊಬ್ರು ಯಾರೋ ಮೆಸೇಜ್, ಸವಿತಕ್ಕ ನೀವು ಎಷ್ಟು ದಿವಸ ಇರ್ತೀರಾ, ನಮ್ಮಲ್ಲೂ ಬಂದು ಹೋಗ್ಬೋದಾ ನೀವು, ಇನ್ನೊಂದು travel.
ಹಾ, ಓ ಅಲ್ಲಿಂದ ಇನ್ನೊಂದು ಕಡೆ ಟ್ರಾವೆಲ್ ಮಾಡ್ತೀರಾ, ಅಲ್ಲಿ ಮುಗಿಸ್ತೀರಾ? ಹಾಂ, ವಾ ವಾ,
This is how it happens. ಅಂದರೆ ಯಾವಾಗ ಆಗುತ್ತೆ ಅಂತಂದ್ರೆ ನಮ್ಮಲ್ಲೇನೋ ಇದ್ರೆ ಮಾತ್ರ.
ಹೌದು, ಕರೆಕ್ಟ್.
ಸೊ ಅದು ಅದೆಲ್ಲ ತುಂಬ ಆಗೋಗಿದೆ ಮೇಡಮ್. ಏನೋ ಅನ್ಕೊಂಡ್ವಿ ಮೇಡಮ್, ಹಿಂಗಿರುತ್ತೆ ಅಂತ ಗೊತ್ತೇ ಇರಲಿಲ್ಲ ಮೇಡಮ್. ನಿನ್ನೆ ತಮಿಳ್ನಾಡು ಬಾರ್ಡ್ರಲ್ಲಿ ಹಾಡು ಬಂದಿದ್ದೀರಿ ಅವರು. ನಾನು ಬುಕ್ ಮಾಡೋ ಟೈಮಲ್ಲಿ ಯುಗಾದಿ ಉತ್ಸವ ಅಂತ ಮಾಡ್ತಾರೆ ನಾಗೇಶ್ ಅಂತ ಅವರು, is a very big ರಾಷ್ಟ್ರೀಯ ಚಿರಂಜೀವಿ ಯುವ ಸಮಿತಿಯ ಅಧ್ಯಕ್ಷರು ಅವರು.
ಹಾಂ, ಓಕೆ ಓಕೆ.
ಸವಿತಕ್ಕ ಅವರು ಪಾಪ ಅರ್ಧ ತೆಲುಗು ಅರ್ಧ ಕನ್ನಡ ಎಲ್ಲ ಸೇರಿಸಿ ಮಾತಾಡ್ತಾ
ಬಟ್ ನೀವು ಅಂತ ತಮಿಳಲ್ಲೂ ಹಾಡ್ತೀರಾ?
ಕನ್ನಡನೇ.
ಓಕೆ.
ಅಲ್ಲಿ ಕನ್ನಡದವ್ರು ಇದ್ದಾರೆ ಅಲ್ಲಿ. It's a border.
ಹಾಂ, ಓಕೆ ಓಕೆ
ಈ ಅಲ್ಲಿಂದ 3 ಕಿಲೋಮೀಟರ್ ಅಷ್ಟೇ ತಮಿಳ್ನಾಡು, ಆಯ್ತಾ?
ಓಕೆ, ಸರಿ. ಹಾಂ,
ಬೇರಿಕೆ ಅನ್ನೋ ಊರದು, ಆಯ್ತಾ? ಬಾಗ್ಲೂರು ದಾಟಿ ಬೇರಿಕೆ ಅನ್ನೋ ಊರು. ನನಗೆ ಬುಕ್ ಮಾಡೋ ಟೈಮ, ಸರ್ ಅಲ್ಲಿ ಕನ್ನಡದವ್ರು ಇದಾರ ಸರ್, ಕೇಳ್ತಾರ ಸರ್, ನಾನು ಕನ್ನಡ ಮಾತ್ರ ಹಾಡೋದು ಸರ್, ಜನಪದ. ಅಯ್ಯೋ ಸವಿತಕ್ಕ, ನಿಮ್ಮ ದೊಡ್ಡ ಫ್ಯಾನು ನಾನು, ನಿಮ್ಮ ಚಾಮುಂಡಿ ಹಾಡಂತ ದಿನಕ್ಕೆ ಅದೆಷ್ಟು ಸಲ ಕೇಳ್ತಿರೋ ನಾನು, ನಂಗೆ ಬೇಕೇ ಬೇಕು ಹಾಡು ಅಂತ ಹೇಳೋರು. ನಿಜವಾಗ್ಲೂ ಅವ್ರಿಗೆ ಅಂದರೆ ಹಿಂಗಿರುತ್ತೆ ಅನ್ನೋದು ಪ್ರೋಗ್ರಾಮು ನಾನು ಹೋಗಿ ಇತ್ತು ಪಾಪ ತಲೆಯಲ್ಲಿ ತುಂಬ ಅಭಿಮಾನ ಎಲ್ಲ ಎಲ್ಲ ಕರ್ಸ್ಕೊಂಡ್ರು. ತುಂಬ ದೊಡ್ಡ ಟೀಮ್, 25 ಜನ ವಿತ್ ಜನಪದ ನೃತ್ಯ ಹೋಗಿದ್ವಿ ನಾವು.
ಓಕೆ.
ನೃತ್ಯ ಕೂಡ ಜನಪದ ನೃತ್ಯಗಳೇ ಮಾಡ್ತಾರೆ.
ಓ, ನಿಮ್ಮ ಟೀಮ್ ಅದು ಇದೆ. ಹಾಂ, ಓಕೆ.
ಹೌದು ಹೌದು, ಆಯ್ತಾ?
ಹ್ಞೂ
ನಾನು ಹಾಡೋದಕ್ಕೆ ಲೈವ್ ಡ್ಯಾನ್ಸ್ ಮಾಡ್ತಾರೆ. ಅಂದರೆ ನಾನು ಲೈವ್ ಆಗಿ ನಾನು ಹಾಡ್ತಿದ್ದೆ, ಅದಕ್ಕೆ ಡ್ಯಾನ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ, ನೈಸ್.
ಕಂಸಾಳೆ ನೃತ್ಯ ಆಗಿರಬಹುದು, ಪಟ ಕುಣಿತ ಇರ್ಬೋದು, ಪೂಜಾ ಕುಣಿತ ಆಗಿರ್ಬೋದು, ಡೊಳ್ಳು ಎಲ್ಲವೂ ಅದೆಲ್ಲ. ಸೊ ಎಲ್ಲ ಅಷ್ಟು ಜನ ಹೋಗಿದ್ವಲ್ಲ, ಅವರು ಅದೇ ಹೇಳ್ತಾರೆ, ನಾನು ಎಷ್ಟು ಕನ್ನಡ ಮಾತಾಡಿ ಎಷ್ಟೋ ವರ್ಷಗಳಾಗೋಗಿತ್ತು, ಸವಿತಕ್ಕ ಅವ್ರನ್ನ ಕರೆಸಿ ಇಷ್ಟು ಅದ್ಭುತವಾದ ಕಾರ್ಯಕ್ರಮ ಕೊಟ್ಟು ನನಗೆ ಹೆಮ್ಮೆ ಅನಿಸಿದೆ, ಕನ್ನಡನ ನಾವು ಕರ್ಸ್ಕೊಂಡಿದ್ದೀವಲ್ಲ ಇಲ್ಲಿ ಅಂತ. ಅವ್ರಿಗೆ I felt so happy. ಹಿಂಗಿರುತ್ತೆ ಅಂತ ಗೊತ್ತಿರಲ್ಲ ಸವಿತಕ್ಕ, ನಂಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾರಲ್ಲ. ಸೊ ಅದು we feel proud.